ಪಾರಂಪರಿಕ ಕುಣಿಗಲ್ ಸ್ಟಡ್ ಫಾರ್ಮ್ನ ಉಳಿವಿಗಾಗಿ ನಾಳೆ ಬೆಳಗ್ಗೆ ಹೋರಾಟ ಆರಂಭ ಆಗ್ತಾ ಇದೆ. ಇದು ಮೊದಲನೇ ಹಂತದ ಒಂದು ಹೋರಾಟ. ತಾಲೂಕಿನ ಪ್ರತಿಷ್ಠೆಯಾದಂಥ ಕುಣಿಗಲ್ ಸ್ಟಡ್ ಫಾರ್ಮ್ನ ಉಳಿಸೋದು ಮತ್ತು ಇಲ್ಲಿನ ಪಾರಂಪರಿಕ ಸ್ಥಳಗಳನ್ನಾದಂಥ ದೊಡ್ಡಕೆರೆ ಇರ್ಬೋದು, ಇಲ್ಲಿನ ನೆಲ ಜಲ ಸಂಸ್ಕೃತಿ ಕಾಪಾಡೋದು ನಮ್ಮ ಎಲ್ಲ ತಾಲೂಕಿನ ನಾಗರಿಕ ಬಂಧುಗಳ ಆದ್ಯ ಕರ್ತವ್ಯ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಇಲ್ಲಿ ನಾಳೆ ಸುಮಾರು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ನಾವು ಈ ಸ್ಟಡ್ ಫಾರ್ಮ್ನ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡೋಕ್ಕೆ ಬಿಡೋದಿಲ್ಲ.
ಇದೊಂದು ಪಕ್ಷಾತೀತವಾಗಿ ಮಾಡ್ತಿರುವಂಥ ಕಾರ್ಯಕ್ರಮ. ಈ ಒಂದು ಹೋರಾಟಕ್ಕೆ ರಾಜ್ಯದ ಹಲವಾರು ಸಾಹಿತಿಗಳು ಮತ್ತು ಪ್ರಗತಿಪರರು ಮತ್ತು ಚಿಂತಕರು ಮತ್ತು ನಮ್ಮ ಕೆಲವು ಇದ್ರ ಬಗ್ಗೆ ಆಸಕ್ತಿ ಇರೋಂಥ ಪರಿಸರವಾದಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಮೊದಲನೇದಾಗಿ ನಾವು ಕುಣಿಗಲ್ನ ಪ್ರವಾಸಿ ಮಂದಿರದಿಂದ ಒಂದು ಪ್ರತಿಭಟನೆಯನ್ನು ಶುರು ಮಾಡಿ ಉಚ್ಚಮಾಸ್ತಿಗೌಡರು ಸರ್ಕಲಲ್ಲಿ ಎಲ್ಲರೂ ಒಂದು ಕಡೆ ಸೇರಿಕೊಂಡು ಅಲ್ಲಿಂದ ತಾಲೂಕು ಕಚೇರಿಗೆ ಹೋಗಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡೋದ್ರ ಮುಖಾಂತರ ಈ ಒಂದು ಏನೊಂದು ಟೌನ್ಶಿಪ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಮುಂದಿಟ್ಕೊಂಡು ಈ ತಾಲೂಕಿನ ಒಂದು ಪಾರಂಪರಿಕ ಒಂದು ಸ್ಥಳವನ್ನು ಒಡಿಲಿಕ್ಕೆ ಹೊರಟಿದ್ದಾರೆ. ಇದು ವಿರುದ್ಧವಾಗಿ ನಾವೆಲ್ಲ ಒಕ್ಕೂರಲಾಗಿ ಒಗ್ಗಟ್ಟಿನಿಂದ ಈ ಒಂದು ಹೋರಾಟಕ್ಕೆ ನಾವೆಲ್ಲ ಇವತ್ತು ನಾಳೆ ಶುರು ಮಾಡ್ತಾ ಇದ್ದೀವಿ.
ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತೇನು ನಾವು ಸ್ಥಳೀಯ ಪರಂಪರೆಯನ್ನು ಕಾಪಾಡ್ತೀವಿ ಅಂತ ಹೇಳ್ತದೆ, ಮತ್ತು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಲಿಕ್ಕೆ ಟಿಪ್ಪು ಜಯಂತಿಯನ್ನು ಮಾಡ್ತಿದ್ದೀವಿ ನಾವೇ. ನಾನಿವತ್ತು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಸರ್ಕಾರ ಮೇಲೆ. ಸ್ವಾಮಿ, ನಿಮಗೆ ಟಿಪ್ಪು ಒಂದು ಬೂಟಾಟಿಕೆ ವಸ್ತು, ನಿಮ್ಮ ರಾಜಕಾರಣಕ್ಕೆ ಬಳಸ್ತಾ ಇದ್ದೀರಾ ಅಷ್ಟೇ. ನಮ್ಮ ಹಿಸ್ಟಾರಿಕಲ್ ವ್ಯಕ್ತಿಗಳನ್ನು ಅವರು ಸ್ಥಾಪನೆ ಮಾಡಿರ್ತಕ್ಕಂಥ, ಮೈಸೂರು ಅರಸರು ಸ್ಥಾಪನೆ ಮಾಡಿರ್ತಕ್ಕಂಥ, ಅಲ್ರಿ ಬ್ರಿಟಿಷ್ನವರು ಇದು ಕೈ ಹಾಕ್ಲಿಲ್ವಲ್ರಿ, ಬ್ರಿಟಿಷ್ನವರು ಅಭಿವೃದ್ಧಿಗೆ ಕ್ಷಮಿಸಿದ್ರು, ನೀವಿದನ್ನು ನಾಶ ಮಾಡ್ತೀರಾ ಅಂದರೆ ಸಿದ್ದರಾಮಯ್ಯನವರೇ ನಿಮ್ಗೆ ಯಾವ ಬದ್ಧತೆ ಇದೆ, ಯಾವ ಸಂಸ್ಕೃತಿ ಬಗ್ಗೆ ನಿಮಗೆ ಇದಿದೆ, ಗೌರವ ಇದೆ? ಹಾಗಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕುಣಿಗಲ್ ಜನ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನ ಇದನ್ನು ವಿರೋಧ ಮಾಡ್ತದೆ. ಕೂಡಲೇ ನೀವು ಇದನ್ನು ಕೈ ಬಿಡಬೇಕು ಅಂತೇಳಿ ನಾನು ಸಿದ್ದರಾಮಯ್ಯನವ್ರಿಗೆ ನೇರವಾಗಿ ಒತ್ತಾಯ ಮಾಡ್ತಿದ್ದೀನಿ.
ಏನು ಇವತ್ತು ಆ ಒಂದು ಸ್ವತ್ತನ್ನ ಉಳಿಸ್ಬೇಕು, ಸರ್ಕಾರ ಸಮಯದಲ್ಲಿ ಉಳಿಬೇಕು ಅನ್ನೋ ಒಂದು ಒಂದೇ ಒಂದು ನಿಟ್ಟಿನಲ್ಲಿ ಇವತ್ತು ತಾಲೂಕು ಆಡಳಿತ ಆಗಿ ಒಂದು ಸರ್ಕಾರ ವಿರುದ್ಧ ಏನು ಹೋರಾಟ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟದ ವಿಚಾರವಾಗಿ ನಾವು ನಮ್ಮ ಕುಣಿಗಲ್ ತಾಲೂಕು ವಕೀಲರ ಸಂಘ ಇವತ್ತು ನಾವು ನಾಳೆ ದಿನಾಂಕ 17/1/2024ರಂದು ನಾವೆಲ್ಲರೂ ಕೋರ್ಟಿಂದ ಹೊರಗುಳಿದು ಕೋರ್ಟ್ ಕಾರ್ಯಕಲಾಪಗಳಿಂದ ಬಹಿಷ್ಕರಿಸಿ ಎಲ್ಲ ಸಾಂಕೇತಿಕವಾಗಿ ಮತ್ತು ನಾವು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನಾವು ಈ ಒಂದು ಹೋರಾಟದಲ್ಲಿ ನಾವು ಸಹ ಭಾಗಿಯಾಗಿ ಈ ಒಂದು ಹೋರಾಟಕ್ಕೆ ನಾವು ಸಹ ಬೆಂಬಲ ಸೂಚಿಸುತ್ತಿದ್ದು, ಮಾನ್ಯ ತಾವು ಈ ಒಂದು ತಮ್ಮ ಒಂದು ಮಾಧ್ಯಮ ಮಿತ್ರರಲ್ಲಿ ನಾನು ಮಿತ್ರ ಮುಖಾಂತರ ನಾನು ತಾಲೂಕು ಆಡಳಿತ, ನಮ್ಮ ಶಾಸಕರು ಹಾಗೂ ಸಂಸದರು, ಸರ್ಕಾರಕ್ಕೂ ಸಹ ಮನವಿ ಮಾಡ್ತಾ ಇದ್ದೇನೆ. ತಾವೇನು ಈ ಒಂದು ಯೋಜನೆ ಮಾಡಬೇಕು ಅಂತ ಏನು ಹೊರಟಿದ್ದೀರಿ, ದಯಮಾಡಿ ತಾವು ಈ ಯೋಜನೆ ಈ ಕೂಡಲೇ ಕೈ ಬಿಡಬೇಕು. ನಮ್ಮ ತಾಲೂಕಿನ ಜನತೆಗೆ ನ್ಯಾಯ ಒದಗಿಸ್ಬೇಕು. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ದೊಡ್ಡ ಒಂದು ಉಗ್ರ ಸ್ವರೂಪ ತಾಳ್ತದೆ ಈ ಒಂದು ಹೋರಾಟ ಅನ್ನೋದನ್ನ ಸಹ ನಾನು ತಮಗೆ ಎಚ್ಚರಿಕೆ ವಹಿಸ್ತಾ.
ಕುಣಿಗಲ್ ಕುದುರೆ ಫಾರಂ ಜಾಗ ಕರ್ನಾಟಕ ಸರ್ಕಾರದ ಪಶುಸಂಗೋಪನೆ ಇಲಾಖೆಗೆ ಸೇರಿದಂಥದ್ದು. ಹಿಂದೆ ಮಹಾರಾಜರ ಕಾಲದಿಂದ ಸರ್ಕಾರ ಅದನ್ನು ಕುದುರೆ ತಳಿನ ಅಭಿವೃದ್ಧಿಪಡಿಸಲಿಕ್ಕೋಸ್ಕರವಾಗಿ ರೈತರಿಂದ ಸ್ವಾಧೀನಪಡಿಸ್ಕೊಂಡಿರ್ತಕ್ಕಂಥ ಜಾಗ ಆಗಿದ್ದು, ಈ ದಿವಸ ಇವತ್ತಿನ ಸರ್ಕಾರ ಅಲ್ಲಿ ಟೌನ್ಶಿಪ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು ಇಡೀ ಕುಣಿಗಲ್ ಜನತೆಯ, ಇಡೀ ರಾಜ್ಯದ ಜನತೆಯ ಭಾವನೆಗಳನ್ನು ಇವತ್ತು ಮೊಟಕುಗೊಳಿಸಲಿಕ್ಕೆ ಮತ್ತು ಇವತ್ತು ಏನು ಆ ಜಾಗ ಒಂದು ಕಾಯಂ ಆಗಿದೆ ಪಾರಂಪರಿಕವಾಗಿ, ಅದನ್ನು ನಾಶ ಮಾಡಲಿಕ್ಕೆ ಹಣದಾಸೆಯಿಂದ ದುರಾಸೆಯಿಂದ ಕಬಳಿಸೋಕ್ಕೋಸ್ಕರ ಹೊರಟಿರ್ತಕ್ಕಂಥದ್ದು ಅನ್ಯಾಯ. ಇದನ್ನು ಕಡಾಖಂಡಿತವಾಗಿ ಕುಣಿಗಲ್ ತಾಲೂಕಿನ ಜನ ಹಾಗೂ ವಕೀಲ ಸಂಘದಿಂದ ನಾವು ಖಂಡಿಸ್ತೀವಿ.
15 ವರ್ಷದಿಂದ ಕುಣಿಗಲ್ಲು ಒಳಚರಂಡಿ ಗಬ್ಬು ನಾರ್ತಾ ಇದೆ. ಆದ್ದರಿಂದ ಟೌನ್ಶಿಪ್ ಬಿಟ್ಟು ಕುಣಿಗಲ್ ಒಳಚರಂಡಿಯನ್ನು ನೇರು ಮಾಡಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
ಸುಮಾರು ನಾವು 200 ಜನ ಕಾರ್ಮಿಕರಿದ್ದೀವಿ. 200 ಜನ ಕಾರ್ಮಿಕರು ಕೂಡ ಒಂದೊಂದು ಕಾರ್ಮಿಕರಿಗೆ ಒಬ್ಬೊಬ್ಬರು ನಾಲ್ಕು ನಾಲ್ಕು ಜನ ಕುಟುಂಬ ಅಂದರೆ ಒಂದು 2,000 ಜನ ಕುಟುಂಬರಾಗ್ತಾರೆ. ಆ ಕುಟುಂಬದಲ್ಲಿ ಇವತ್ತು ಇದನ್ನೇ ಫಾರಮ್ನೇ ನಂಬ್ಕೊಂಡಿದ್ದಾರೆ. ಇವತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕಿ ಇವತ್ತು ನಮ್ಮನ್ನು ಈ ಪರಿಸ್ಥಿತಿ ತೊಗೊಂಬಂದ್ಬಿಟ್ರೆ ನಾವೆಲ್ಲರೂ ಕೂಡ 2000 ಜನ ಬೀದಿಗೆ ಬರಬೇಕಾಗುತ್ತೆ. ದಯವಿಟ್ಟು ಈ ಕುಣಿಗಲ್ ಕುದುರೆ ಫಾರಮ್ನ ನಾವು ಉಳ್ಸ್ಕೊಳ್ಳೋಕೆ ಹೋರಾಟ ಮಾಡ್ತಾಯಿದ್ದೀವಿ. ನೀವು ಕೂಡ ದಯವಿಟ್ಟು ಇದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹಾನಿ ಮಾಡ್ದಂಗೆ ನೀವು ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊ.
ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡೋದಕ್ಕೆ ಈ ಕುಣಿಗಲ್ ಜನತೆ ಸರ್ಕಾರದ ವಿರುದ್ಧವಾಗಿ ಭಾರಿ ಪ್ರತಿಭಟನೆ ಮಾಡಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನೂ ಮುಂದುವರೆದು ಕಾನೂನು ರೀತಿಯೂ ಕೂಡ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು.
ಕುಣಿಗಲ್ ತಾಲೂಕು ಅಭಿವೃದ್ಧಿಯಲ್ಲಿ ಸುಮಾರು ವರ್ಷಗಳಿಂದ ತೀರಾ ಹಿಂದುಳಿದಿದೆ. ಕುಣಿಗಲ್ ಪಟ್ಟಣದಲ್ಲಿ ಇರುವಂಥ ಒಳರಸ್ತೆಗಳಾಗ್ಬೋದು ಮತ್ತು ಒಳಚರಂಡಿ ವ್ಯವಸ್ಥೆ ಆಗ್ಬೋದು, ಹಲವಾರು ದಿವಸಗಳಿಂದ ಅಭಿವೃದ್ಧಿ ಕುಂಠಿತ ಸಾಗ್ತಾ ಇದೆ. ದಯಮಾಡಿ ನಾವು ಶಾಸಕರಲ್ಲಿ ಕೇಳ್ಕೊಳ್ಳೋದು ಏನು ಅಂತಂದರೆ, ನಿಮ್ಗೆ ಅಭಿವೃದ್ಧಿ ಮಾಡಲೇಬೇಕು ಅನ್ನೋ ಇಚ್ಛಾಶಕ್ತಿ ಇದ್ದರೆ ಕುಣಿಗಲ್ ತಾಲೂಕಿನಲ್ಲಿ ಹಲವಾರು ರಸ್ತೆಗಳಿರ್ಬೋದು, ಮೂಲಭೂತ ಸೌಲಭ್ಯಗಳಿರ್ಬೋದು, ಹಲವಾರು ಕಡೆ ಹಲವಾರು ಜ್ವಲಂತ ಸಮಸ್ಯೆಗಳಿದೆ. ಮೊದಲು ಅದನ್ನು ಬಗೆಹರಿಸಿ, ಅದು ಬಿಟ್ಟು ಏನು ಕುಣಿಗಲ್ ಐತಿಹಾಸಿಕವಾದಂಥ ಕುದುರೆ ಫಾರಮ್ನ ನೀವು ಯಾರಿಗೋ ಹೊರದೇಶದಲ್ಲಿರೋರ್ಗೋ ಇಲ್ಲ ಐಷಾರಾಮಿ ಜೀವನ ನಡೆಸೋರ್ಗೋ ವಿಲ್ಲಾಗಳು ಮಾಡ್ತೀವಿ, ಟೌನ್ಶಿಪ್ ಮಾಡ್ತೀವಿ ಅಂತಂದರೆ, ಈ ವಿಚಾರವಾಗಿ ಕುಣಿಗಲ್ ತಾಲೂಕಿನ ಎಲ್ಲ ಸಾರ್ವಜನಿಕರು ನಾವೆಲ್ಲ ಸೇರಿ ನಿಮ್ಮ ಮೇಲೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಅದೇ ಥರ ನಿಮ್ಮ ಟೌನ್ಶಿಪ್ ಮಾಡಲೇಬೇಕು ಅನ್ನೋ ಏನಾರ ಉದ್ದೇಶ ಇದ್ದರೆ ನಿಮಗೆ ಇನ್ನೂ ಹಲವಾರು ಕಡೆ ತಾಲೂಕಿನ ಹಲವಾರು ಕಡೆ ಜಾಗಗಳಿದೆ, ಅಲ್ಲಿ ನೀವು ಟೌನ್ಶಿಪ್ ಮಾಡಿ, ನಾವು ಬೇಡ ಅಂತ ಹೇಳಲ್ಲ, ನಾವು ಅಭಿವೃದ್ಧಿ ಪರ. ಆದರೆ ನಿಮ್ಮದು ಅಭಿವೃದ್ಧಿ ದಾಹ ಅಂತಂದರೆ ಅಭಿವೃದ್ಧಿ ದಾಹದಲ್ಲಿ ನಿಮ್ಮದು ಬೇರೆಯೇ ಉದ್ದೇಶ ಇದೆ. ಈ ಜಾಗನ ಕಬಳಿಸೋ ಉದ್ದೇಶ ಇರ್ಬೋದು. ಕುದುರೆ ಫಾರಮ್ನ, ಈ ಐತಿಹಾಸಿಕವಾದಂಥ ಕುದುರೆ ಫಾರಮ್ನ ಕುದುರೆ ಫಾರಮ್ ಆಗಿ ಉಳಿಸಿ ನೀವು ಟೌನ್ಶಿಪ್ ಮಾಡಬೇಕು ಅಂದರೆ ತಾಲೂಕಿನಲ್ಲಿ ಹಲವಾರು ಕಡೆ ಜಾಗಗಳಿದೆ, ಅಲ್ಲಿ ಟೌನ್ಶಿಪ್ ಅಭಿವೃದ್ಧಿಪಡಿಸಿ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ.
ಖಂಡದಲ್ಲೇ ಹೆಸರುವಾಸಿಯಾದಂಥ ಕುಣಿಗಲ್ ಸ್ಟಡ್ ಫಾರಮ್ನ ಇವತ್ತು ನಿರ್ವಂಶ ಮಾಡಲಿಕ್ಕೆ ಕೊಟ್ಟಿದ್ದಾರೆ ನಮ್ಮ ರಾಜಕಾರಣಿಗಳು. ಈಗಿನ ಹಾಲಿ ರಾಜಕಾರಣಿಗಳಿಗೆ ಇದನ್ನು ಖಾಸಗೀಕರಣ ಮಾಡಿ ಮಜಾ ಮಾಡಬೇಕು ಅನ್ನೋ ರೇಖೆಗೆ ಹೋಗಿದೆ. ಇದನ್ನು ನಾವೆಲ್ಲ ಕಡಾಖಂಡಿತವಾಗಿ ಖಂಡಿಸ್ತೀವಿ ನಮ್ಮ ಮಾತನ್ನ. ಎಲ್ಲ ವಕೀಲರ ಸಂಘ ಹಾಗೂ ಕುಣಿಗಲ್ ನಾಗರಿಕರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನ ವ್ಯಕ್ತಪಡಿಸ್ತೀವಿ.
ಕುಣಿಗಲ್ ಅಂದಿದ ತಕ್ಷಣ ಪ್ರಸಿದ್ಧತೆ ಪಡೆದಿರೋದು ಕುಣಿಗಲ್ ಮೂಡಲ್ ಕುಣಿಗಲ್ ಕೆರೆ ಮತ್ತು ಸ್ಟಡ್ ಫಾರಮ್ ಅನ್ನೋ ವಿಚಾರ ಎಲ್ರಿಗೂ ತಿಳಿದಿರೋ ಅಂಥ ವಿಚಾರ. ಬಟ್ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇಂಟಿಗ್ರೇಟೆಡ್ ಟೌನ್ಶಿಪ್ನ ಯೋಜನೆಯನ್ನು ಏನು ಮಾಡಲಿಕ್ಕೆ ಹೊರಟಿದೆ, ನಮ್ಮ ಪುರಾಣ ಪ್ರಸಿದ್ಧವಾದಂಥ ಸ್ಥಳನ ಇಂಟರ್ನ್ಯಾಷನಲ್ವರೆಗೂ ಸ್ಟಡ್ ಫಾರಮ್ ಕುಣಿಗಲ್ ಕಿಂಬರ್ಲಿ ಅನ್ನೋ ಕುದುರೆ ಮೂಲಕ ಜಗತ್ ಪ್ರಸಿದ್ಧವಾಗಿರುವಂಥ ಆ ಜಾಗವನ್ನು ಕಬಳಿಸೋದಕ್ಕೆ ಏನು ಹೊರಟಿದ್ದಾರೆ, ಈ ಯೋಜನೆನ ಸರ್ಕಾರ ತಕ್ಷಣವೇ ಕೈ ಬಿಡಬೇಕು. ಇಲ್ಲದಿದ್ದರೆ ನಾವು ಉಗ್ರ ರೀತಿಯಲ್ಲಿ ಹೋರಾಟ ಮಾಡಿ ಕುಣಿಗಲ್ ಜನ ಏನು ಅನ್ನೋದನ್ನು ಸರ್ಕಾರಕ್ಕೆ ಎಚ್ಚರಿಕೆ ಮೂಲಕ ತಿಳಿಸ್ಕೊಡ್ತೀವಿ.